ನೀವು ಒಬ್ಬರಿಗೆ ರೇಗ್ಸಕ್ಕೂ ಅವರು ನಿಮ್ಮನ್ನ ರೇಗ್ಸಕ್ಕೂ ಡಿಫರೆನ್ಸ್ ಏನು?
ನಾನು ಒಂಚೂರು ಜಾಸ್ತಿ ರೇಗಿಸ್ಬಿಡ್ತೀನಿ, ಅವ್ರು ಕಮ್ಮಿ ರೇಗಿಸ್ತೀನಿ.
ಅವ್ರು ರೇಗ್ಸೋದ್ರಿಂದ ನಿಮ್ಮಲ್ಲಿ ಏನಾಗತ್ತೆ, ನೀವು ರೇಗ್ಸೋದ್ರಿಂದ ಅವರಲ್ಲಿ ಏನಾಗತ್ತೆ?
ನಾನ್ ರೇಗಿಸೋದ್ರಿಂದ ಅವ್ರಿಗೆ ಇರಿಟೇಷನ್ ಆಯ್ತದೆ ಅಣ್ಣ, ಅವ್ರು ರೇಗಿಸೋದು ನಾನು ಸ್ಪೋರ್ಟಿವ್ ಆಗಿ ತಗತೀನಿ.
ಎಲ್ಲಿ ಬಿಸ್ಕೆಟ್ ಗಿಸ್ಕೆಟ್ ಅಂತ ಇಲ್ಲ, ಟ್ಯಾಂಕ್ ಮೇಲೆ ಕೂತ್ಕೋ. ಬಿಸ್ಕೆಟ್ ಗಿಸ್ಕೆಟ್ ಇಲ್ಲ, ಬೈಲಿ ಬೈಲಿ. ನಿಮ್ಗೆ ಸರ್ಪ್ರೈಸ್ ಗೋವಾ ಟ್ರಿಪ್, ಬನ್ನಿ ಬನ್ನಿ. ನೀನ್ ಮುಂದೆ ಟ್ಯಾಂಕ್ ಮೇಲೆ ಕೂತ್ಕೋ. ಇಲ್ಲ ಎಲ್ಲಾರು ಒಬ್ರೊಬ್ರ ಕಟ್ಟಿಸ್ಕೊಂತೀನಿ. ಕೆಂಚ ಬಾಯ್ಲಿ, ನೀನು ಟ್ಯಾಂಕ್ ಮೇಲೆ ಕೂತ್ಕೋ. ಚುಚ್ಚುತ್ತೈತೆ. ಕರಿಯ ಬಾಯ್ಲಿ, ನೀನು ಹಿಂದೆ ಕೂತ್ಕೋ. ಬ್ರೌನಿ ಬಾ, ನೀನು ಕರಿಯನ್ ಪಕ್ಕ ಕೂತ್ಕೋ. ಕರಿಯ ಜರ್ಕೊಳ್ಳೋ ಜಾಗ ಬೇಕಾದ್ರೆ ಕೂತ್ಕೋ, ಇಲ್ಲಾಂದ್ರೆ ಇಳ್ದೋಗಲ್ಲ. ಕೆಂಚ ಬಾಯ್ಲಿ ನೀನು. ಏ ಕರಿಯ ಒಂಚೂರು ಜರ್ಕೊಳ್ಳೋ, ನಮ್ಗೆ ಜಾಗ ಇಲ್ಲ. ಚುಚ್ಚುತ್ತೈತೆ. ನಡ್ರ ನಡ್ರ ಎಲ್ಲ ರಯ್ಯ. ಗೋವಾ ಟ್ರಿಪ್ಗೆ ಆಕ್ಚುಲಿ ಗೋವಾ ಟ್ರಿಪ್ ಅಲ್ಲ ಕಣ್ರ, ಬೋಬೋ ಬಿರಿಯಾನಿ. ಮಾಮ್ ಎದ ಮಾಮ್ ಇಲಿ ತಂದೀನಿ. ಇಲಿ ಕಂಡ್ರೆ ಎದ್ರಕಂತ್ರಿ, ಬೇಕಾದ್ರಿ ದನಾದ್ರಿ. ನೈಟ್ ಔಟ್.
ಪಲ್ಲಿ ಕಣ.
ಏ ಚಪ್ರಿ ಚಂದನ್, ಅದ್ ಬರೀ ಪಲ್ಲಿ ಕಣ, ನಿನ್ನೇನ್ ತಿನ್ಕೊ.
ಬರೀ ಪಲ್ಲಿ
ಆಫ್ಟರ್ ಒಂದ್ ಪಲ್ಲಿಗೆ ಎದ್ರಕಂಡ್ ಸಾಯ್ತಿಯಲ್ಲ ಮಚ್ಚ.
ಪಲ್ಲಿ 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 ಪಲ್ಲಿ.
ಬಾರ, ನನ್ ತಲೆ ಮೇಲೆ ಕುತ್ಕೊಂಬಿಡು ಹಂಗೆ ಲೇ.
ಬಾಹುಬಲಿ ಕಾಲಕ್ಕೆ ಅವರೇ.
ಅಲ್ಲೋಡು ಆ ಕಡೆ.
ನಿಮ್ಡ ನಿಮ್ಡ
ತುಸ್ತಲಿ ಮುಸ್ತಲಿ.
ಪ್ರತಿ ಸತಿ ಹೇಳ್ತಾ ಇದ್ದೀರಾ, when when do you learn it?
ಇಲ್ಲ ಇಲ್ಲ, ಈ ಸರಿ ಕಲ್ತ್ಕೊಂಡ್ಬಿಡ್ತೀವಿ.
ಅದು ಹೇಗೆ?
ಜೀವನ ತುಂಬಾ ದೊಡ್ಡ ದೊಡ್ಡ ಪಾಠ ಕಲ್ಸ್ಬಿಟ್ಟಿದೆ ಮೇಡಮ್, ಹಂಡ್ರೆಡ್ ಪರ್ಸೆಂಟ್ ಇವಾಗ.
ಈ ಚಿಕ್ಕ ಪಾಠನೇ ಕಲ್ತಿಲ್ಲ, ಇನ್ನೇನ್ ದೊಡ್ಡ ಪಾಠ ಕಲ್ತಿಲ್ಲ?
ಇಲ್ಲ, ದೊಡ್ಡ.
ಬೆಳಗ್ಗೆ ಹನ್ನೊಂದು ಹತ್ತು.
ನಿನ್ಗೆ ಯಾಕೆ ಉಪ್ಸ ಅಣ್ಣ?
ಉಪ್ಸಲ್ಲ, ಊಟ ಊಟ ಯಾಕೋ ಊಟ ಸೇರಲ್ಲ, ಕೈ ಮಸ್ಗಾದಂಗ ಐತೆ ಸಾಹೇಬ್ರೆ.
ಹಿಂದ್ಗಡೆ ತೊಳಿ ಕೈ ಕಂಡು ಬೆಡ್ಲಿ ಬೆಳ್ಳಿ ಕಂಡು ಮೂಸ್ ಮಾಡ್ಕೊಳ್ಳಿ ಅಣ್ಣ, ಹೋಗುತ್ತೆ ಅದು.
ಓ ಇಕ್ಕಪ್ಪ ಪಾಪ, ಇದ್ಯಾವ್ದೋ ಅವರೇ ಕಾಳಿಂದ ವಿಚಾರಕ್ಕೆ ನಾನು ಊಟ ತಿಂತಾ ಇಲ್ಲ, ಬಿಟ್ರೆ ಕೈ ಮಸ್ಕೇನಾಗಿಲ್ಲ. ಮತ್ತೆ ಹೋಗ್ರಿ.
ಫಸ್ಟ್ ಈ ವಿಡಿಯೋ ನೋಡ್ಕೊಂಡ್ ಬನ್ನಿ, ಆಮೇಲೆ ಕಮೆಂಟ್ಸ್ ಓದೋಣ.
ನಾಮಿನೇಟ್ ಮಾಡುವವರು gilli ಪೂಲ್ಗೆ ತಳ್ಳಿ ನಾಮಿನೇಟ್ ಮಾಡಬೇಕು. rajath.
तो चलिए शुरू करते हैं।
ಕಾವ್ಯ ಊಸರು ಒಳ್ಳೆ ಅನ್ನೋರು ಲೈಕ್ ಮಾಡಿ. ಕಾವ್ಯನ ಮೊದಲು ಬಿಗ್ ಬಾಸ್ ಮನೆಯಿಂದ ಕಳಿಸಬೇಕು.
ಅಶ್ವಿನಿ ಅಂತ ನೂರು ಜನ ಇದ್ದರೂ ನಡೆಯುತ್ತೆ ಮನೆಯಲ್ಲಿ, ಆದರೆ ಕಾವ್ಯ ನಂತರ ಒಬ್ಬರು ಇರಬಾರದು.
ನನ್ ಮೇಲೆ ನಿನ್ಗೆ ಯಾಕೆ ಇಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದೀನಿ?
ಕಾವ್ಯ ಹ್ಮ್ ಅವಾಗ ಅವಾಗ ಬದಲಾಗುವ ಊಸರವಳ್ಳಿ. Positive or negative one and only Kavya ಅಷ್ಟೇ.
ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಕಾವ್ಯಗೆ ನೆಗೆಟಿವ್ ಕಮೆಂಟ್ಸ್ ಹಾಕೋರು ಬೇವರ್ಸಿಗಳು.
ಯಾಕೆ ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ ಉರ್ದೋಯ್ತಾ?
ನೆನ್ನೆ ಚೈತ್ರಕ್ಕ ಓವರ್ ಆಕ್ಟಿಂಗ್, ಯಾರಿಗೆಲ್ಲ ನೋಡಕ್ಕಾಗಿಲ್ಲ ಲೈಕ್ ಮಾಡಿ.
ನೋಡ್ರಿ.
ಈ ವಾರ ಮನೆ ಮಗಳು ಸ್ಪಂದನ ಎಲಿಮಿನೇಟ್ ಆಗಬಹುದು ಅನ್ಸುತ್ತೆ.
ಅನಿಸುತ್ತಿದೆ ಯಾಕೋ ಎಂದು.
gilli ಒಬ್ಬನಿಗೋಸ್ಕರ ಯಾರ್ಯಾರು ಬಿಗ್ ಬಾಸ್ ನೋಡ್ತೀರಾ? gilli ಇಲ್ಲ ಅಂದ್ರೆ ಕಾವ್ಯ ಝೀರೋ ಅನ್ನೋರು ಲೈಕ್ ಮಾಡಿ. ಕಾವ್ಯ ಊಸರವಳ್ಳಿ ಅನ್ನೋರು ಲೈಕ್ ಮಾಡಿ.
ಮಾಡ್ರಿ.
gilli ಇಲ್ಲ ಅಂದ್ರೆ ಕಾಗೆ ಕಾವ್ಯ ಸೊನ್ನೆ.
ನೀ ಏನ್ ಚಂದ ಹಾರಿಸ್ತಿ ಕಾಗೆ ಕಾಗೆ ಕಾಗೆ.
ಕರ್ನಾಟಕದ ಜನರ ಸಪೋರ್ಟ್ ಗಿಲ್ಲಿಗೆ ಇರುವ ತನಕ ಯಾವನೇ ಟಾರ್ಗೆಟ್ ಮಾಡಿದ್ರು ಏನು ಕೇಳಕ್ಕಾಗಲ್ಲ.
ಅವ್ರು ನನ್ ರೋಮ ಕೂಡ ಕಿತ್ಕೊಳಕ್ಕಾಗ್ಲಿಲ್ಲ.
Rakshita and Gilli, Gilli Rajath supporter, Gilli Rakshita ಅಭಿಮಾನಿಗಳು. ಬೊಜ್ಜಿ gilli ಅಂದ್ರೆ ಹಾಸ್ಯ, ಪಂಚು, ರೋಸ್ಟರ್, ನಟ ಭಯಂಕರ, ಕರುನಾಡ ಆಸ್ತಿ. gilli ಅಂದರೆ
ಒಂದು ಬರೀ ಕಾಮಿಡಿ ಮಾತ್ರ ತೋರಿಸ್ತಾ ಇರೋದ್ರಿಂದ ಜನ ಏನ್ ಅನ್ಕೊಂಡ್ಬಿಟ್ಟಿದ್ರೆ ಒಂದು ಕಾಮಿಡಿ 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 ಅಂತ. ಆದ್ರೆ ಅವನಷ್ಟು ಗಲೀಜು ಕೊಳಕ ಕಳ್ಳ ನನ್ನ ಲೈಫಲ್ಲೇ ನೋಡಿ.
ಆದ್ರೆ ಅವನಷ್ಟು ಗಲೀಜು ಕೊಳಕ ಕಳ್ಳ ನನ್ನ ಲೈಫಲ್ಲೇ ನೋಡಿ.
ಸ್ವಲ್ಪ ಆ ಕಡೆ ನೋಡು.
ಆದ್ರೆ ಅವನಷ್ಟು ಗಲೀಜು ಕೊಳಕ ಕಳ್ಳ ನನ್ನ ಲೈಫಲ್ಲೇ ನೋಡಿ.
ಇಲ್ಲಿ ನೋಡಿ ಸರ್, ಜಿರಾಫೆ.
ಹೌದು,
ಇದೆಲ್ಲ ನೀವೆಲ್ಲೂ ನೋಡಕ್ಕೆ ಚಾನ್ಸ್ ಇಲ್ಲ, ದೊಡ್ಡ ಜಿಂಕೆ. ಇಲ್ಲಿ ನೋಡಿ ಸರ್, ಜಿರಾಫೆ.
ನೀನು ಬೇರೆ ಯಾವನಾರ ಮದುವೆ ಮಾಡ್ಕೊಂಬಿಡು. ಮೂರ್ ದಿವಸ ಅಲ್ಲಿದ್ ಬಿಡು, ಮೂರ್ ದಿವಸ ಇಲ್ಲಿದ್ ಬಿಡು, ಒಂದ್ ದಿವಸ ರಜಾ ತಗೊಂಡ್ಬಿಡು. ಬುದ್ಧಿ ಸತ್ತು ಯಾಕ್ಲಾ ಸುರ್ರಂತದ ಮಗನೇ, ನೀನ್ ಮಡಿಕೋಬಹುದು, ಅವಳು ಮಡಿಕೋಬಾರ್ದಾ?
ಅಡೆ ಮಾವ ನುನ್ನ ನುನ್ನ ಮನ್ನನ ನಡಿ ಮಾನ ಮಾನ ನಡಮಿ ಹಾ.
ಬಾಸ್, ನೀವು ನನ್ನ ಮೇಲಿಟ್ಟಿರೋ ನಂಬಿಕೆನ ನಾನು ಯಾವತ್ತು ಹಾಳಾಗಕ್ ಬಿಡಲ್ಲ. ನಾನು ಹೇಳಿದ್ದೀನಿ ಬೇಡ gilli, ನಾನು ಬೆಳಿಗ್ಗೆ ನಾನು ಚಾಮುಂಡಿ ಮುಂದೆ ಹೇಳಿದ್ದೀನಿ ಬೇಡ, ನಿಂದೆ ಇದ್ರಲ್ಲ. ಆಯ್ತು ಆಯ್ತು, ನಾನು ಹೇಳ್ತಾ ಇದ್ದೀನಿ ಮತ್ತೆ ಬೇಡ gilli, gilli ದೇವಿ ಮುಂದೆ ಕರ್ಕೊಂಡು.
ನಿನಗೇನಾದ್ರೂ ನೋವಾದ್ರೆ ನನಗೆ ಕೂಗ್ಬಿಟ್ಟು ಹೇಳು, ಆಯ್ತಾ?
ಆರ್ನೂರ ಐವತ್ತು, ಆರ್ನೂರ ಐವತ್ತು, ಆರ್ನೂರ ಐವತ್ತು, ಲಾಸ್ಟ್ ಆರ್ನೂರ ಐವತ್ತು ಕೊಡ್ತೀಯ ಕೊಡಲ್ಲ?
ಎಂಟ್ನೂರು, ಎಂಟ್ನೂರು, ಎಂಟ್ನೂರು. ಕೊಡಲ್ಲ ಹೋಗ್ರಿ.
ಆರ್ನೂರೈವತ್ತು ರೂಪಾಯಿ ಕೊಟ್ಟಿದ್ರು ಆಯ್ತಿತ್ತು, ನನ್ಗೇನ್ ಲಾಸ್ ಇರ್ತಿರ್ಲಿಲ್ಲ.
ಅಯ್ಯೋ, ಶರ್ಟ್ ಚೆನ್ನಾಗಿತ್ತು, ಎಂಟ್ನೂರು ರೂಪಾಯಿ ಜಾಸ್ತಿ ಏನಿಲ್ಲ, ತಗೊಳ್ಳೋಣ ನಡಿ.
ಸರಿ ಕೊಡ್ರಿ ಅಣ್ಣ ಎಂಟ್ನೂರಿಗೆ. ಆರ್ನೂರ ಐವತ್ತು, ಆರ್ನೂರ ಐವತ್ತು, ಆರ್ನೂರ ಐವತ್ತು, ಆರ್ನೂರ ಐವತ್ತು, ಆರ್ನೂರ ಐವತ್ತು,
ಎಂಟ್ನೂರು, ಎಂಟ್ನೂರು, ಎಂಟ್ನೂರು.
ಲೇ
ಮುಚ್ಚೆ ಬಾಯಿ ಚಿನಾಲಿ, ಮುಚ್ಚೆ ದೇವರ್ಸಿ ದೇವರ್ಸಿ ಮುಂಡೆಗಳ
ಲೇ ನೋಡ, ಈ ಈಗ ನೋಡ, ಒಡವೆ ಮಾರಿ ಎಲ್ಲ ಫೈನಾನ್ಸ್ ಬಿಟ್ಟಿದ್ಯಾ, ಎಲ್ಲ ತುಣ್ಣೆ ಉಣ್ಸೋರನು ಹಂಗೆ ಇನ್ನ ತುಣ್ಣೆ ಉಂಡು ಉಂಡು ಹೋಗ್ತೈತ್ ನೋಡು.
ಮುಚ್ಚೆ ಬಾಯಿ, ಮುಚ್ಚೆ ಬಾಯಿ ಚಿನಾಲಿ, ಲೌಡಿ ಲೌಡಿ ಕೆತ್ತಾಲ್.
ನೋಡಿ ಒಂದ್ ಸುಮ್ನೆ ಹೆಚ್ಚು ನಿನ್ ಬಾಯಿಗ್ ಮಣ್ಣಾಕ ಲೋಪರ್ ಸೂಳೆ ಮಗನೇ. ನಿನ್ ಕರೆ ನಗರ ನೋಡ್ಲ, ನಿನ್ಗೆ ಇಷ್ಟಲ್ಲೇ ಹಾವು ಪಾವು ಕಡ್ದು ನಿನ್ ರೋಡಾಗ ಆಕ್ಸಿಡೆಂಟ್ ಆಗಿ ಸಾಯ್ಲಿಲ್ಲ ಅಂದ್ರೆ ನೋಡ್ಲಾ ನೀನು. ನನ್ ಸಾಯ್ಬಾರ್ದು ಕಣ, ನಿನ್ನಂತವ್ರು ನಿನ್ನಂತವ್ರು ಸಾಯ್ಬಾರ್ದು.
ನಾನು ಏನ್ ಕೇ ಏ
ನಿನ್ ಕೈಯ ಕಾಲ ಮುರ್ಕೊಂಡ್ಬೇಕು, ಅಲ್ಲೋ ಅಲ್ಲೇ ತಿಯೋಲು ಅಲ್ಲೇ ಯೋಲ್ಬೇಕು ಅಲ್ಲೇ. ಅವ್ರ ಯಾರೋ ಹೇಳೋರಲ್ಲ ನಿನ್ಗೆ ಜಲ್ಡೆ ಜಲ್ಡೆ ಸ್ವಾಮಿ, ಆ ಜಲ್ಡೆ ಸ್ವಾಮಿಗಳು ಹೇಳ್ದಂಗ ಅಲ್ಲೇ ಯೋತ್ಕೊಂಡು ಜಲ್ಡೆಗೆ ಯೋತ್ಕೊಂಡು ಅಲ್ಲೇ ಅಲ್ಲೇ ನೀನು ಪೇಪರ್ ತಂಡು ಹೊಡ್ಸ್ಕೊಳೋದು, ಅಲ್ಲೇ ಹಾಸಿಗೆ ಮೇಲೆ ಮನಿಕೊಂಡಿರೋದು
ಯಾ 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 ಇದ್ರಾಗೆ ಯಾ ಇದ್ರಲ್ಲಿ ಯಾವ ದೇಶದ ಹೆಣ್ಣು ಇವಳು ರಂಗಿಲಾಲ ಅನ್ನಂಗ್ ಮಾತಾಡ್ತೀರಲ್ಲ, ರಂಗಿಲಾಲ.
ಅಂತ ಹೋಗಿದ್ದು. ಇವಾಗ ಬಂದ ಮನೆಗೆ.
ಮುಚ್ಚೆ ಬಾಯಿ, ನಾನು ಶ್ರೀರಾಮಚಂದ್ರು.
ಹ್ಮ್ ಕೊಡು, ನೀ ಎನ್ರಿಗ್ ಹೇಳ್ತೀನಿ.
ಅಮ್ಮ ಅವ್ವ, ವಿಶ್ವನಾಥನು ತಂದೆಯ ಈಶ್ವರ ವಿಶ್ವನಾಥನು ತಂದೆಯ ಅವ್ವ ಅವ್ವ.
ಹಲೋ ಅಕ್ಕ,
ಅಮ್ಮ ಯಾಕಮ್ಮ?
ಹಲೋ.